ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನವರೆಗೂ ಶ್ರೀ ವೆಂಕಟನಾಥ ಅಂದರೆ ಶ್ರೀ gururaghavendraswamyಯವರ ಜೀವನ ಚರಿತ್ರೆಯ ಬಗ್ಗೆ ಕೆಲವೊಂದಷ್ಟು ಭಾಗಗಳನ್ನ ತಿಳ್ಕೊಂಡಿದ್ದೀರಾ. ಹಾಗೆ ಇನ್ನು ಮುಂದೆ ವೆಂಕಟನಾಥನ ಸನ್ಯಾಸ ದೀಕ್ಷೆ ಅಂದರೆ ಲೋಕ ಕಲ್ಯಾಣದತ್ತ ವೆಂಕಟನಾಥರು ಬರ್ತಾರೆ, ಅದರ ಭಾಗ ಒಂದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋ ಮೂಲಕ ಶ್ರೀ gururaghavendraswamyಯವರ ಸನ್ಯಾಸ ದೀಕ್ಷೆಯ ಬಗ್ಗೆ ತಿಳ್ಕೊಳ್ಳಿ. ಹಾಗೆ gururaghavendraswamyಯವರು ಯಾಕೆ ಸನ್ಯಾಸ ದೀಕ್ಷೆಯನ್ನು ತಗೊತಿದ್ದಾರೆ ಅನ್ನೋದನ್ನು ಭಾಗ ಒಂದರಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀ gururaghavendraswamyಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಬಹಳ ಸಮಯವಾದರೂ ಶ್ರೀ ಸುಧೀಂದ್ರರು ವೆಂಕಟನಾಥನು ಮೌನವಾಗಿ ಹಾಗೆಯೇ ಕುಳಿತಿದ್ದರು. ಅಂದರೆ ಸುಧೀಂದ್ರ ತೀರ್ಥರು ಬಂದ್ಬಿಟ್ಟು ಹೇಳಿರ್ತಾರೆ, ನಾನು ಸನ್ಯಾಸ ದೀಕ್ಷೆಯನ್ನು ನಿನಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಆದರೆ ವೆಂಕಟನಾಥರು ಕಾಮ, ಕ್ರೋಧ, ಮದ, ಮತ್ಸರ್ಯ ಯಾವುದನ್ನು ಇಟ್ಕೊಬಾರ್ದು ಸನ್ಯಾಸ ದೀಕ್ಷೆಯನ್ನು ತಗೊಂಡ್ರೆ, ಅದಕ್ಕೋಸ್ಕರ ನಾನು ತಗೊತಾ ಇಲ್ಲ. ನಾನೇ ಯಾರು ಸನ್ಯಾಸ ದೀಕ್ಷೆ ತಗೊಂಡ್ಬಿಟ್ರೆ ನನ್ನ ಹೆಂಡತಿ ಚಿಕ್ಕ ವಯಸ್ಸು, ಅವರು ಸರಸ್ವತಿಯವರು ತುಂಬಾ ಕೋಪ ಮಾಡ್ಕೊತಾರೆ, ಬೇಜಾರು ಮಾಡ್ಕೊತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸನ್ಯಾಸ ದೀಕ್ಷೆಯನ್ನು ತಗೊಂಡಿರಲ್ಲ. ಹಾಗೆ ಸುಧೀಂದ್ರರು ವೆಂಕಟನಾಥನಿಗೆ ತಿಳಿಸಿರ್ತಾರೆ, ನೀನು ಸನ್ಯಾಸ ದೀಕ್ಷೆ ತಗೋ, ನನಗೆ ಹಾಗಲ್ಲ ಅಂದರೆ ನನಗೆ ಹುಷಾರಿಲ್ಲ ಅಂತ ಹೇಳಿರ್ತಾರೆ. ಹಾಗೆ ವೆಂಕಟನಾಥ ಸುಧೀಂದ್ರರು ಸ್ವಲ್ಪ ಯೋಚನೆ ಮಾಡಿ ಸುಮ್ಮನೆ ಮೌನವಾಗಿ ಕೂತ್ಕೊಂಡ್ಬಿಡ್ತಾರೆ. ಇಬ್ಬರಿಗೂ ಪರಸ್ಪರ ಮನೋಭಾವನೆಗಳು ಅರ್ಥವಾಗಿದ್ದರೂ ಮಾತಿನಲ್ಲಿ ಹೇಳಲಾಗದ ಅನೇಕ ಗಹನವಾದ ವಿಚಾರಗಳನ್ನು ಅವರು ಮೌನವಾಗಿಯೇ ವಿನಿಮಯ ಮಾಡಿಕೊಳ್ತಾ ಇರ್ತಾರೆ. ಕೊನೆಗೆ ಆ ಮೌನವನ್ನು ಮುರಿದು ಶ್ರೀ ಸುಧೀಂದ್ರರೇ ಕೇಳ್ತಾರೆ, ಅವ್ರಿಗೆ ಹೇಳ್ತಾರೆ, ಮಗು, ಸನ್ಯಾಸವೆಂದರೆ ತುರಿಯಾಶ್ರಮ, ಎಲ್ಲ ಆಶ್ರಮಗಳಿಗಿಂತಲೂ ಅದು ಬಹಳ ಶ್ರೇಷ್ಠವಾದದ್ದು. ಇದು ಎಲ್ಲರಿಗೂ ದೊರಕುವಂತಹದ್ದಲ್ಲ. ಇದನ್ನು ಪಡೆಯಲು ಜನ್ಮ ಜನ್ಮಾಂತರಗಳ ಪುಣ್ಯ ವಿಶೇಷವಿದ್ದರೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ಅಂದರೆ ಸುಧೀಂದ್ರರು ವೆಂಕಟನಾಥರ ಮನವನ್ನು ಒಲಿಸಲು ಈ ರೀತಿ ಹೇಳ್ತಾರೆ ಅಂತ ತಿಳ್ಕೊಬೋದು. ಅಂದರೆ ಏನು ಗೊತ್ತಾ, ಇದು ಬಂದು ಜನ್ಮ ಜನ್ಮಾಂತರಗಳ ಪುಣ್ಯ ವಿಶೇಷ ಇದ್ದರೆ ಮಾತ್ರ ಸನ್ಯಾಸವನ್ನು ನೀವು ಪಡ್ಕೊಳ್ಳೋ ಅಂಥದ್ದು ಅಂತ ಹೇಳ್ತಾರೆ. ಇಂತಹ ಪರಮ ಪುನೀತವಾದ ಶ್ರೀ ಮಧ್ವಾಚಾರ್ಯರ ಪರಂಪರೆಯಲ್ಲಿ ಬಂದ ದ್ವೈತ ವಿದ್ವಾಪೀಠವನ್ನೇರಲು ಇನ್ನೂ ಹೆಚ್ಚಿನ ಪುಣ್ಯ ಬೇಕು. ಮಗು, ನಿನ್ನ ಮೇಲೆ ಶ್ರೀ ಮೂಲರಾಮರ ಸಂಪೂರ್ಣ ಅನುಗ್ರಹವಾಗಿರೋದ್ರಿಂದಲೇ ಆ ಪರಮಾತ್ಮನೇ ನಿನ್ನನ್ನು ಆ ಭಗವತ್ಕಾರಕ್ಕೆ ಅಂದರೆ ಆರಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸನ್ಯಾಸ ದೀಕ್ಷೆಯನ್ನು ಪಡ್ಕೋಬೇಕು ಅಂತ ಇದ್ದರೆ ತುಂಬಾ ಪುಣ್ಯ ಮಾಡಿರಬೇಕು. ಹಾಗೆ ಅವರ ಮೇಲೆ ಶ್ರೀ ಮೂಲರಾಮರ ಸಂಪೂರ್ಣ ಆಶೀರ್ವಾದ ಇರೋದ್ರಿಂದ ಆ ಭಗವತ್ ಕಾರ್ಯಕ್ಕೆ ಈ ಸನ್ಯಾಸ ದೀಕ್ಷೆಯನ್ನು ತಗೊಳ್ಳೋದಕ್ಕೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರನ್ನ ಆರಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನಿಂದಲೇ ಲೋಕ ಕಲ್ಯಾಣವಾಗಬೇಕೆಂದು ಶ್ರೀಹರಿಯ ಇಚ್ಛೆ ಆಗಿದೆ ಅಂತ ತಿಳಿಸ್ತಾರೆ. ಅಂದರೆ ಲೋಕ ಕಲ್ಯಾಣ, ಜನರ ಉದ್ಧಾರಕ್ಕಾಗಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಯವರು ಸನ್ಯಾಸ ದೀಕ್ಷೆಯನ್ನು ಪಡಿಲೇಬೇಕು, ಅದು ಶ್ರೀಹರಿಯ ಇಚ್ಛೆ ಅಂತ ಕೂಡ ಹೇಳ್ತಾರೆ. ವತ್ಸ, ನೀನು ಈ ಸಂಸಾರದ ವ್ಯಾಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸಿ ಲೋಕೋದ್ಧಾರಕ್ಕಾಗಿ ಸಿದ್ಧನಾಗೇಳು ಅಂತ ಹೇಳ್ತಾರೆ. ಅಂದರೆ ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಹೇಳುವುದೊಂದೇ ಮಾತು, ನೀನು ಲೋಕ ಕಲ್ಯಾಣಕ್ಕೋಸ್ಕರ, ನೀನು ಲೋಕಕ್ಕೆ ಉದ್ಧಾರಕ್ಕೋಸ್ಕರ ನೀನು ಸನ್ಯಾಸದ ದೀಕ್ಷೆಯನ್ನು ತಗೊಂಡು ಸಂಸಾರದ ವ್ಯಾಮೋಹವನ್ನು ಸಂಪೂರ್ಣವಾಗಿ ತ್ಯಜಿಸು ಅಂತ ಹೇಳ್ತಾರೆ. ಆಗ ವೆಂಕಟನಾಥನು ಶ್ರೀ ಗುರುಗಳಿಗೆ ತಾನು ತನ್ನ ಪತ್ನಿಯೊಂದಿಗೆ ಮಾತನಾಡಿ ತಮ್ಮ ಕೊನೆಯ ನಿರ್ಧಾರವನ್ನು ತಿಳಿಸುವುದಾಗಿ ಹೇಳ್ತಾರೆ. ಏನು ಹೇಳ್ತಾರೆ ವೆಂಕಟನಾಥರು ಬಂದ್ಬಿಟ್ಟು ಗುರುಗಳಿಗೆ ಹೇಳ್ತಾರೆ, ನಾನು ಫಸ್ಟು ನನ್ನ ಪತ್ನಿ ಹತ್ರ ನಾನು ಒಪ್ಪಿಗೆಯನ್ನು ತಗೋಬೇಕು, ಅವರ ನಿರ್ಧಾರವನ್ನು ನಾನು ತಿಳ್ಕೊಂಡು ಆಮೇಲೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಶ್ರೀ ಸುಧೀಂದ್ರರು ಸಹ ಸತಿಯ ಒಪ್ಪಿಗೆ ಇಲ್ಲದೆ ಸನ್ಯಾಸ ಸ್ವೀಕರಿಸುವುದು ನ್ಯಾಯವಾದುವೆಂದು ಅವರಿಗೆ ಹಾಗೆ ಮಾಡುವಂತೆ ತಿಳಿಸ್ತಾರೆ. ಅಂದರೆ ಸತಿ ಪತ್ನಿ ಇಬ್ಬರು ಮಾತಾಡಿಕೊಂಡು ಹಾಗೇನೆ ಇಬ್ಬರ ಒಪ್ಪಿಗೆಯ ಮೂಲಕವೇನು ತಗೋಬೇಕು, ಪತ್ನಿಗೆ ತಿಳಿಸದೆ ಯಾವ ಕೆಲಸವನ್ನು ಮಾಡಬಾರ್ದು ಅಂತ ಸುಧೀಂದ್ರರು ಕೂಡ ಸರಿ ಆಯಿತು ಅಂತ ಹೇಳ್ತಾರೆ. ಆದರೂ ವೆಂಕಟನಾಥನು ಮೌನವಾಗಿಯೇ ಕುಳಿತಿರ್ತಾರೆ. ಶ್ರೀಗಳವರು ಅವನಿಗೆ ಧೈರ್ಯ ತುಂಬುತ್ತಾ ಸಂಕೋಚವಿಲ್ಲದೆ ಎಲ್ಲವನ್ನೂ ಮನಬಿಚ್ಚಿ ಹೇಳುವಂತೆ ಪ್ರೋತ್ಸಾಹಿಸ್ತಾರೆ. ಅಂದರೆ ನಿನ್ನ ಮನಸ್ಸಲ್ಲಿ ಏನೇನಿದೆ ಅದನ್ನೆಲ್ಲ ನಾನು ಮನಬಿಚ್ಚಿ ಹೇಳು ಅಂತ ಶ್ರೀಗಳವರು ಹೇಳ್ತಾರೆ ವೆಂಕಟನಾಥನಿಗೆ. ಆಗ ವೆಂಕಟನಾಥನು, ಗುರುಗಳೇ, ನಮ್ಮ ಮಗನಿಗೆ ಉಪನಯನ ಮಾಡಬೇಕಾದ ಜವಾಬ್ದಾರಿ ಎಂದು ನನ್ನ ಮೇಲಿದೆ. ಆ ಒಂದು ಕರ್ತವ್ಯದಿಂದ ನಾನು ಮುಕ್ತನಾದರೆ ನಾನು ಮುಂದಿನ ನಿರ್ಣಯಕ್ಕೆ ಬರಲು ಅನುಕೂಲವಾಗುತ್ತದೆ ಅಂತ ಹೇಳ್ತಾರೆ. ಇವಾಗ ವೆಂಕಟನಾಥನು ಏನು ಹೇಳ್ತಿದ್ದಾರೆ ಅಂದರೆ, ಅವರ ಮಗನಿಗೆ ಉಪನಯನ ಮಾಡಬೇಕು, ಅವರ ಜವಾಬ್ದಾರಿ ಕೂಡ ನನ್ನ ಮೇಲಿದೆ, ಆ ಒಂದು ಕರ್ತವ್ಯ ನಾನು ಮುಗಿಸ್ಬಿಟ್ರೆ ನಾನು ಮುಂದಿನ ಹೆಜ್ಜೆಗೆ ನಾನು ಬರ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಶ್ರೀ ಗುರುಗಳು ಮಠದ ಆಶ್ರಿತನಾದ ಅವನ ಸಂಪೂರ್ಣ ಜವಾಬ್ದಾರಿ ತಮ್ಮದಾಗಿರೋದ್ರಿಂದ ಸರಿಯಾದ ಮುಹೂರ್ತವನ್ನು ಗೊತ್ತುಪಡಿಸಿದರೆ ಉಳಿದ ಕೆಲಸವನ್ನೆಲ್ಲ ಮಠದ ದಿವಾನರು ನಿರ್ವಹಿಸುತ್ತಾರೆ ಎಂದು ಸಂಪೂರ್ಣ ಆಶ್ವಾಸನೆಯನ್ನು ಕೊಡ್ತಾರೆ. ಇದನ್ನು ಕೇಳಿದ ಕೂಡಲೇ ವೆಂಕಟನಾಥನಿಗೆ ತನ್ನ ದೊಡ್ಡ ಜವಾಬ್ದಾರಿಯಿಂದ ಮುಕ್ತನಾದನೆಂದು ಸಂತೋಷಿಸುತ್ತಾ ಸ್ವಾಮಿಗಳಿಗೆ ನಮಸ್ಕರಿಸಿ ನಿರಾಳ ಭಾವದಿಂದ ಮನೆಗೆ ಹೊರಡ್ತಾರೆ. ಹಾಗೆ ಆ ಮನೆಯ ಹತ್ರ ಬರ್ತಿದ್ದಂತೆ ದಾರಿಯಲ್ಲಿ ಅವನಿಗೆ ನಾನಾ ಯೋಚನೆಗಳು ಕೂಡ ಮನಸ್ಸಿಗೆ ಬರುತ್ತೆ. ಆಗ ಈ ವಿಷಯವನ್ನು ಸರಸ್ವತಿಗೆ ಹೇಗೆ ತಿಳಿಸೋದು? ತನ್ನ ನಿರ್ಧಾರದಿಂದ ಅವಳಿಗೆ ಚೇತರಿಸಿಕೊಳ್ಳಲಾಗದಷ್ಟು ಆಘಾತವಾಗಬಹುದು. ಪಾಪ ಇನ್ನೂ ಚಿಕ್ಕ ವಯಸ್ಸು, ಅವಳಿಗೆ ಜೀವನದಲ್ಲಿ ಇನ್ನೂ ಬಹಳಷ್ಟು ಆಸೆ ಇದೆ. ವಿಷಯಾಪೇಕ್ಷ ಹಿಂಗಿಲ್ಲ. ಇಂತಹ ಮುಗ್ಧೆಯನ್ನ ತಾನು ಸನ್ಯಾಸಕ್ಕೆ ಒಪ್ಪಿಸುವುದಾದರೂ ಹೇಗೆ? ಅವಳು ಒಪ್ಪಿಗೆ ಕೊಡದೆ ತಾನು ಸನ್ಯಾಸ ಸ್ವೀಕರಿಸುವುದು ತಪ್ಪಾಗುವುದಲ್ಲದೆ ತಮ್ಮ ಮನಃಶಾಂತಿಗೂ ಭಂಗ.
ಬರುತ್ತೆ ಅಂತಲೇ ಯೋಚನೆ ಮಾಡ್ತಾರೆ. ಆದರೆ ಅವಳಿಗೆ ಮೋಸ ಮಾಡಿದಂತೆ ಆಗೋದು, ತಾನು ಸನ್ಯಾಸಿಯಾದರೆ ತನ್ನ ಸಂಸಾರದ ಗತಿ ಏನು, ಹೀಗೆ ನಾನಾ ಸಂಶಯಗಳು ಅವರನ್ನು ಕಾಡತೊಡಗುತ್ತೆ. ಕೊನೆಗೆ ಎಲ್ಲ ಶ್ರೀಹರಿಯ ಚಿತ್ತವೆಂದು ಸಮಾಧಾನದಿಂದ ಮನೆಯನ್ನು ಸೇರ್ತಾರೆ. ನಂತರ ಸ್ವಾಮಿಗಳು ತಮ್ಮ ಮಗನ ಉಪನಯನಕ್ಕೆ ಸಹಾಯ ಮಾಡಲು ಒಪ್ಪಿರುವ ಶುಭವಾರ್ತನೆಯನ್ನು ಪತ್ನಿಗೆ ತಿಳಿಸ್ತಾರೆ. ಅಂದರೆ ಸ್ವಾಮಿಗಳು ಹೇಳಿರ್ತಾರೆ, ನಿನ್ನ ಮಗನ ಉಪನಯನಕ್ಕೆ ನಾವು ಸಹಾಯವನ್ನು ಮಾಡ್ತೀವಿ ಅಂತ ಹೇಳಿದ್ದನ್ನು ಪತ್ನಿಗೆ ಕೂಡ ತಿಳಿಸ್ತಾರೆ. ತಕ್ಷಣ ಮಹೋತ್ಸವಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ದಂಪತಿಗಳು ತಯಾರಾಗ್ತಾರೆ. ಮಧುರೆಯಲ್ಲಿದ್ದ ಅಕ್ಕಭಾವನನ್ನು ಕರೆಸಿಕೊಂಡು ಶ್ರೀಗಳವರ ಮಾರ್ಗದರ್ಶನದಲ್ಲಿ ಬಾಲಕನ ಉಪನಯನವು ವೈಭವದಿಂದ ನಡೆಯುತ್ತೆ. ಹಾಗೆ ಶ್ರೀಗಳವರೇ ಪಟುವಿಗೆ ಆಶೀರ್ವಾದವನ್ನ ನೀಡಿ ಅವರಿಗೆ ಬಂದು ಸಾವಿರಾರು ಅಂದರೆ ಆಶೀರ್ವಾದ ನೀಡಿದ ಮೇಲೆ ಮಠದ ವೆಚ್ಚದಲ್ಲಿಯೇ ಸಾವಿರಾರು ಬ್ರಾಹ್ಮಣ ಸುಮಂಗಲಿಯರಿಗೆ ಅನ್ನದಾನ, ವಸ್ತ್ರದಾನ ಮುಂತಾದವುಗಳನ್ನು ದಾನವನ್ನು ಮಾಡ್ತಾರೆ. ಎಲ್ಲರೂ ವೆಂಕಟನಾಥನ ದಂಪತಿಗಳನ್ನು ನೂತನ ವಟುವನ್ನು ಆಶೀರ್ವದಿಸಿ ತಮ್ಮ ತಮ್ಮ ಮನೆಗಳಿಗೆ ಹೊರಡ್ತಾರೆ. ಇನ್ನು ಪತ್ನಿಗೆ ತನ್ನ ಸನ್ಯಾಸ ದೀಕ್ಷೆಯ ಸಮಾಚಾರವನ್ನು ತಿಳಿಸ್ಬೇಕಾಗತ್ತೆ. ಅದಕ್ಕಾಗಿ ಅವಳ ಮನವರಿತು ಒಂದು ದಿನ ನಿಗದಿಪಡಿಸಿ ಮೆಲ್ಲಗೆ ಪ್ರಾರಂಭಿಸಬೇಕು ಅಂತ ಯೋಚನೆ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಸನ್ಯಾಸ ದೀಕ್ಷೆಯನ್ನು ಸ್ವೀಕರಿಸಬೇಕು ಅಂತ ಮನ್ಸು ಮಾಡಿರ್ತಾರೆ. ಅವರ ಮಗನಿಗೆ ಉಪನಯನ ಕೂಡ ಆಗುತ್ತೆ, ತುಂಬ ಸಂತೋಷದಿಂದ ಇರ್ತಾರೆ. ಆದರೆ ಈ ಒಂದು ಸನ್ಯಾಸ ದೀಕ್ಷೆಯನ್ನು ತಿಳಿಸ್ಬೇಕು, ಅದಕ್ಕೆ ಒಂದು ದಿನ ನಿಗದಿಯನ್ನು ಪಡಿಸ್ಬೇಕು ಅಂತ ಶ್ರೀ ವೆಂಕಟನಾಥರು ಯೋಚನೆಯನ್ನು ಮಾಡ್ತಾರೆ. ಮುಂದಿನ ಭಾಗದಲ್ಲಿ ಹೇಗೆ ಹೇಳ್ತಾರೆ ಸರಸ್ವತಿಗೆ, ಅಂದರೆ ತನ್ನ ಪತ್ನಿಗೆ ಹೇಗೆ ಸನ್ಯಾಸ ದೀಕ್ಷೆಯನ್ನು ತಗೊತೀನಿ, ಏಕೆ ತಗೊತೀನಿ ಅಂತ ಹೇಳ್ತಾರೆ. ಮುಂದಿನ ಭಾಗದಲ್ಲಿ ನೋಡೋಣ. ಇವಾಗ ಭಾಗ 1 ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.